ನಮಸ್ಕಾರ ರೀ ಎಲ್ಲಾರ್ಗೂ. ಅಣ್ಣ ಎಷ್ಟ ತಿನ್ಕ್ಯಾಡಿದ್ರು ಮಸಲ್ಸ್ ಗೇನ್ ಆಗವಲ್ತಂತ ಭಾಳ ಜನ ಹೇಳ್ತಾರ ನೋಡ್ರಿ. ನ್ಯಾಚುರಲ್ ಆಗಿ ಬಾಡಿ ಬಿಲ್ಡ್ ಮಾಡಕ ನೀವು ಈ ಐದು ಟಿಪ್ಸ್ ಅನ್ನ ಫಾಲೋ ಮಾಡ್ರಿ. ಒಂದೇದೇನಪ್ಪ ಅಂತ ನೋಡ್ರಿ, ನೀವು ಬ್ರೇಕ್ಫಾಸ್ಟ್ ಅನ್ನ ಸ್ಕಿಪ್ ಮಾಡಾಕ ಹೋಗ್ಬೇಡ್ರಿ, ನಾಷ್ಟಾ ಮಾಡೋದು ಮರಿಬ್ಯಾಡ್ರಿ. ಯಾಕಪ್ಪ ಅಂದ್ರೆ ನಮ್ಮ ಬಾಡಿ ಒಳಗ ಕ್ಯಾಟಬಾಲಿಸಮ್ ಅನ್ನ ಬ್ರೇಕ್ ಮಾಡಾಕ ಬ್ರೇಕ್ಫಾಸ್ಟ್ ಭಾಳ ಇಂಪಾರ್ಟೆಂಟ್ ಮೀಲ್ ಐತಿ ಬಾಡಿ ಬಿಲ್ಡ್ ಮಾಡಾಕ. ಎರಡನೇದೇನಪ್ಪ ಅಂತ ನೋಡ್ರಿ, ನೀವು ಪ್ರತಿ ಮೂರು ಗಂಟೆ ಒಳಗ ನೀವು ಏನಾದರೂ ಪ್ರಾಪರ್ ಆದಂತಹ ಪ್ರೋಟೀನು, ಕಾರ್ಬ್ಸ್, ಫ್ಯಾಟ್ಸು ತಿನ್ನಾಕ ಟ್ರೈ ಮಾಡ್ರಿ. ಪ್ರೋಟೀನ್ ಒಳಗ ಈ ಎಲ್ಲಾ ಸೋರ್ಸಸ್ ಅನ್ನ ನೀವು ಆ್ಯಡ್ ಮಾಡ್ರಿ, ಕಾರ್ಬ್ಸ್ ಒಳಗ ಈ ಎಲ್ಲಾ ಸೋರ್ಸಸ್ಸು ಮತ್ತು ಫ್ಯಾಟ್ಸ್ ಒಳಗ ಈ ಎಲ್ಲಾ ಸೋರ್ಸಸ್ ಅನ್ನ ನೀವು ಆ್ಯಡ್ ಮಾಡ್ರಿ. ಮೂರನೇದೇನಪ್ಪ ಅಂತ ನೋಡ್ರಿ, ನೀವು ಪ್ರಾಪರ್ ಆದಂತಹ ವೇಟ್ ಟ್ರೈನಿಂಗ್ ಅನ್ನ ಮಾಡ್ಬೇಕಾಗತ್ತೆ. ನೀವು ಯಾವಾಗ ವೇಟ್ ಟ್ರೈನಿಂಗ್ ಮಾಡ್ತಿರಲ್ಲ, ನಿಮ್ದು ಮಸಲ್ಸ್ ಒಳಗ ವೇರ್ ಆ್ಯಂಡ್ ಟೇರ್ ಆಗಿ ಮಸಲ್ಸ್ ಗ್ರೋತ್ ಆಗಾಕ ಭಾಳ ಹೆಲ್ಪ್ ಆಗುತ್ತೆ. ನಾಲ್ಕನೇದೇನಪ್ಪ ಅಂತ ನೋಡ್ರಿ, ಅಕಸ್ಮಾತ್ ನಿಮಗ ಜಾಸ್ತಿ ಫುಡ್ಡು ತಿನ್ನಾಕ ಆಗ್ಲಿಲ್ಲಪ್ಪ ಅಂದ್ರ, ಒಳಗೆ ಹೋಗ್ಲಿಲ್ಲಪ್ಪ ಅಂದ್ರ ನೀವು ಲಿಕ್ವಿಡ್ ಕ್ಯಾಲರೀಸನ್ನ ನೀವು ಆಪ್ಷನಲ್ ತಗೋಬಹುದಾಗುತ್ತೆ. ಅಂದ್ರೆ ಎಲ್ಲ ಆ್ಯಡ್ ಮಾಡಿ ಒಂದ್ ಸ್ವಲ್ಪ ಲಿಕ್ವಿಡ್ ಕ್ಯಾಲರೀಸ್ ಮಾಡಿ ನೀವು ಅದನ್ನ ಕುಡಿಬಹುದು. ನಾ ಐದನೇದೇನಪ್ಪ ಅಂತ ನೋಡ್ರಿ, ನಿಮ್ದು ರೆಸ್ಟು ಸ್ಲೀಪು ಕೂಡ ಭಾಳ ಇಂಪಾರ್ಟೆಂಟ್ ಐತಿ. ಯಾಕಪ್ಪ ಅಂತ ನಾವು ಎಷ್ಟು ಬಾಡಿಗೆ ರೆಸ್ಟ್ ಕೊಡ್ತೀವಲ್ಲ ಅಷ್ಟು ಮಸಲ್ಸ್ ಗ್ರೋತ್ ಆಗಕ ಅದು ಭಾಳ ಹೆಲ್ಪ್ ಮಾಡ್ತೈತಿ. ಸೊ ಈ ಐದು ಟಿಪ್ಸ್ ಅನ್ನ ನೀವು ಫಾಲೋ ಮಾಡ್ರಿ, ಮಸಲ್ಸ್ ಗೇನ್ ಪ್ರಾಪರ್ ಆಗಿ ಆಗುತ್ತಾ. ನಿಮ್ ಈ ವಿಡಿಯೋ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಹೇಳ್ಬಿಡ್ರಿ. ನಮಸ್ಕಾರ.